ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ಅಜ್ಜಿಗೆ ಮತ್ತೆ ಮಕ್ಕಳಿಗೆ ಫೇವ್ರೇಟ್ ಆಗಿರುವಂತ ಒಂದು ಕಸ್ಟರ್ಡ್ ಫ್ರೂಟ್ನ ಇವತ್ತು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಏಕೆಂದ್ರೆ ಈ ಫ್ರೂಟ್ ತಿನ್ಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಆದ್ರೆ ವಯಸ್ಸಾದವ್ರಿಗೆ ಮತ್ತೆ ಮಕ್ಕಳಿಗೆ ತುಂಬಾನೇ ಇಷ್ಟ ಆಗುವಂಥದ್ದು. ಅದು ಫ್ರಿಡ್ಜ್ ಅಲ್ಲಿ ಇಟ್ಟು ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತಾನೆ ತಿನ್ಬೇಕು. ಇವತ್ತು ನಾನು ಏನ್ ತಿಳಿಸ್ತಾ ಇದ್ದೀನಿ ಅಂದ್ರೆ, ನಂದು 2 ಚಾನಲ್ ಇತ್ತಲ್ವಾ, ಒಂದು ಚಾನಲ್ ಅಲ್ಲಿ ನಾನು ಎಲ್ಲ ರೆಸಿಪಿಗಳನ್ನ ಹಾಕ್ತಾ ಇದ್ದೆ. ಆ ರೆಸಿಪಿಗಳು ಬೇರೆ, VLOG ಬೇರೆ ಹಾಕೋದಕ್ಕೆ ಕಷ್ಟ ಆಗುತ್ತಲ್ವಾ, ಹಂಗಾಗಿ ಒಂದೇ ಚಾನಲ್ ಅಲ್ಲಿ ಎಲ್ಲಾನು ಕೂಡ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಅದರಲ್ಲಿರುವಂತ ಕೆಲವೊಂದು ರೆಸಿಪಿಗಳನ್ನು ಕೂಡ ನಾನು ಇದರಲ್ಲಿ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾವು ಬಂದಾಗ ನಾವು 2 ಬೆಡ್ರೂಮ್ನ, ಇದರಲ್ಲಿ 3 ಬೆಡ್ರೂಮ್, ಅಜ್ಜಿಗೊಂದು, ಮಕ್ಳಿಗೊಂದು, ನಮ್ಗೊಂದು ಅಂತ ಮಾಡ್ಕೊಂಡಿದ್ವಿ. ಆದ್ರೆ ಮಕ್ಕಳು ದೊಡ್ಡವರಾಗಿದಾರಲ್ವಾ, ಹಂಗಾಗಿ ಇವಾಗ ಏನಾಗಿದೆ, ನಮ್ಗೆ ಇನ್ನೂ ಒಂದು ರೂಮ್ ಅವಶ್ಯಕತೆ ಇದೆ. ಹಂಗಾಗಿ ಈ ರೂಮ್ನ ನಾವು ಇದ್ ಮಾಡೋಣ ಅಂದ್ರೆ ಬೆಡ್ ಸಾಲ್ತಾ ಇಲ್ಲ ಇಬ್ಬರಿಗೂ ಮಕ್ಕಳಿಗೆ, ಉದ್ದನೂ ಇದಾರೆ, ಹಂಗಾಗಿ ಇಬ್ರಿಗೂ ಸಾಲಲ್ಲ ಅಂತ ಅಂದ್ಬಿಟ್ಟು ನಾವ್ ಇನ್ನೊಂದು ರೂಮ್ ಇದ್ರಲ್ಲೇನೆ ಕಟ್ಸೋಣ ಅಂತ ಅಂದ್ಬಿಟ್ಟು ಮಕ್ಕಳಿಗೆ ಅಂತ ನಾವು ಆಟ ಆಡಕ್ಕೆ ಅಂತ ಒಂದ್ ಸ್ವಲ್ಪ ಒಳಗಡೆನೆ ಆಟ ಆಡೋ ತರ ಎಲ್ಲ ಮಾಡ್ಕೊಂಡಿದ್ವಿ. ಅದು ಇವಾಗ ಅವಶ್ಯಕತೆ ಇಲ್ಲ, ಹಂಗಾಗಿ ಇನ್ನೊಂದು ರೂಮ್ನ ಮಾಡಾಡ್ಸೋಣ ಅಂತ ಅಂದ್ಬಿಟ್ಟು ಅದ್ ಮಾಡಿಸ್ಬೇಕಾದ್ರೆ ಸ್ವಲ್ಪ ಒಂದು ಕ್ಲಿಪ್ಪಿಂಗ್ ನ ತೆಗೆದುಕೊಂಡಿದ್ದೆ. ಹಂಗಾಗಿ ಅದನ್ನೇ ಕೂಡ ನಿಮ್ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಆಯ್ತಾ. ಬನ್ನಿ ಇವಾಗ ತಿಳಿಸ್ತೀನಿ.
ಸಿಂಪಲ್ ಆಗಿರೋ ಡಿಸೈನ್ ಹೇಳಿದ್ದಾರೆ, ಅವರೇ ಚೂಸ್ ಮಾಡಿರೋದು ಈ ಡಿಸೈನು. ಹಾಗಾಗಿ ಇಲ್ಲೂ ಕೂಡ 3 ಜನ ಬಂದು ಈ ಒಂದು POP design ಮತ್ತು ಇದನ್ನೆಲ್ಲ 2 ಡೇಸ್ ಆಯಿತು. ಇದು 2 ಡೇಸ್ಗೆ ಕಂಪ್ಲೀಟ್ ಮಾಡಿಕೊಟ್ರು. ಸುಮ್ಮನೆ ನಾವು ರೂಮು ಅಂತೀವಿ, ಅದಕ್ಕೆ ಎಷ್ಟು ಖರ್ಚು ಬರುತ್ತೆ ಅಂದರೆ, ಇವ್ರು ಬರೋ ಅಷ್ಟರಲ್ಲಿ ಆಲ್ರೆಡಿ ಎಲೆಕ್ಟ್ರಿಷಿಯನ್ ಎಲ್ಲ ಬಂದು ನೋಡ್ಕೊಂಡು ಹೋಗಿದ್ರು. ನೋಡಿ ಇಲ್ಲಿ ಇಷ್ಟ ಆಗಿದೆ. ಇವಾಗ ಇಲ್ಲಿ ಪ್ಲೇಟೆಲ್ಲ ಅಂದರೆ ಇದ್ರದ್ದು ವುಡ್ಡು ಅದೆಲ್ಲ ತರಬೇಕಲ್ವ, ಅದೆಲ್ಲ ತೊಗೊಂಬಂದು ಮಾಡಿಕೊಡ್ತಾರೆ. ಇಲ್ಲಿ ನಾನು ಚೈನ್ನ ತೋರಿಸ್ತಾ ಇದ್ದೀನಿ. ನನಗೆ ಒಂದು ಫ್ಲವರ್ ಚೈನು ಬೇಕಿತ್ತು, 1.5 ವರ್ಷ ಆಗಿತ್ತು ಚೈನ್ ಹಾಕಿ. ಇವಾಗ ಹಾಕೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಆದರೆ ಆ ಡಿಸೈನ್ ಎಲ್ಲೂ ಸಿಗ್ತಾ ಇಲ್ಲ. ಈ ಡಿಸೈನ್ ನಂಗೆ ತುಂಬಾ ಇಷ್ಟ, ತುಂಬ ಸಿಂಪಲ್ ಆಗಿರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಹುಡುಕ್ತಾ ಇದ್ದೀನಿ, ಆದರೆ ಈ ಡಿಸೈನು ಎಲ್ಲ ಕಡೆ ಸಿಗುತ್ತೆ. ನೋಡಿ ಈ ಥರ ಇದೆ, 2 ಜೊತೆ ಇದೆ. 2 ಜೊತೆಲಿ ಒಂದು ಚೈನು ಕಳೆದೋಗ್ಬಿಟ್ಟಿದೆ. ಹಂಗಾಗಿ ಇದು 3 ಹಾಕಿ ಆ ಡಿಸೈನ್ ತೊಗೊಳ್ಳೋಣ ಅಂತ ಎಷ್ಟೊಂದು ಅಂಗಡಿ ನೋಡಿದೆ ನಾನು, ಎಲ್ಲೂ ಆ ಡಿಸೈನ್ ನನಗೆ ಸಿಗಲಿಲ್ಲ. ಹಾಗಾಗಿ ಮಾಡೋಕೆ ಕೊಟ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನನ್ನ ಮಗ ಈವ್ನಿಂಗಲ್ಲಿ ಇಲ್ಲಿ ನಮ್ಮ ಮನೆ ಪಕ್ಕನೇ ಇದಾಕಿದ್ದಾರೆ ಜಾತ್ರೆ ಥರ. ಜಾತ್ರೆ ಅಂದರೆ ಹೆಣ್ಮಕ್ಳಿಗೆ ಎಲ್ಲರಿಗೂ ಬ್ಯಾಂಗಲ್ಸ್ ಇರ್ಬೋದು, ಏನೇನೋ ಸಿಗುತ್ತೆ, ಅಂದರೆ ಪಿಂಗಾಣಿ ಡಬ್ಬಗಳಿರ್ಬೋದು, ಅದೆಲ್ಲ ಸಿಗುತ್ತೆ. ಆದರೆ ಇಲ್ಲಿ ಏನೂ ಹಾಕಿಲ್ಲ, ಮಕ್ಳಿಗೆ ಆಟ ಆಡೋ ಅಂಥದ್ದು ಮಾತ್ರ ಹಾಕಿದ್ದಾರೆ. ನೋಡಿ ಅದು ಅದನ್ನೆಲ್ಲ ಹಾಕಿದ್ದಾರೆ. ಅದು ಸೇಮ್ ಸೌಂಡ್ ಎಲ್ಲ ಮಾಡ್ತಾಯಿತ್ತು. ನನ್ನ ಮಗನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ಹಂಗಾಗಿ ಅವನ್ನ ಡ್ರಾಪ್ ಮಾಡೋಣ ಅಂತ ಅಂದ್ಬಿಟ್ಟು ಅವ್ರ ಜೊತೆ ಹೋಗಿದ್ದೆ. ಡ್ರಾಪ್ ಮಾಡೋಣ ಅಂತಂದರೆ ಗಾಡೀಲೇನೂ ಇಲ್ಲ, ಹಾಗೆ ನಡ್ಕೊಂಡು ಹೋಗ್ಬೋದು, ನಮ್ಮ ಮನೆ ಪಕ್ಕನೇ ಇದ್ದಿದ್ದು. ನೋಡಿ ಇದ್ರ ಎಂಟ್ರೆನ್ಸ್ ಫೀಸು 30 ರುಪೀಸ್ ಅಂತೆ, ಒಳಗಡೆ ಹೋದರೆ 70 ಅಂತೆ ಒಂದು ಆಟ ಆಡೋದಕ್ಕೆ. ಹಾಗಾಗಿ ಇವರೆಲ್ಲ ಕ್ಲೋಸ್ ಫ್ರೆಂಡ್ಸು. ಹಾಗಾಗಿ ನನ್ನ ಮಗ ಕೂಡ ಹೋಗ್ತೀನಿ ಅಂತ ಅಂದಿದ್ದಕ್ಕೆ ಇವನ್ನ ಕಳ್ಸೋಣ ಅಂತ ಅಂದ್ಬಿಟ್ಟು ನಾನು ಜೊತೆಲಿ ತರಕಾರಿ ಎಲ್ಲ ತೊಗೋಬೇಕಂತ ಅಂದ್ಬಿಟ್ಟು ಬಂದೆ. ಇಲ್ಲಿ ನೋಡಿ ಆಟ ಮಾಡ್ತಾ ಇದ್ದಾನೆ. ನನಗೆ 300 ಬೇಕು, 400 ಬೇಕು ಅಂತ. ಹಾಗಾಗಿ ನಾನು ಬೇಡ ಸಾಕು, ಇದ್ರೆ ಎಲ್ಲ ಖರ್ಚು ಮಾಡ್ತೀಯ ಅಂತ ಹೇಳ್ತಾ ಇದ್ದೀನಿ. ಹಂಗೂ ನೋಡಿ ಎಲ್ಲರೂ ಇವರೆಲ್ಲ ಯಾವ ಥರ ಫ್ರೆಂಡ್ಸ್ ಅಂದರೆ, ಇವ್ರ ಅಣ್ಣಂದ್ರೆಲ್ಲ ಕ್ಲೋಸ್ ಫ್ರೆಂಡ್ಸು, ಹಂಗಾಗಿ ಇವರು ಕೂಡ ಕ್ಲೋಸ್ ಫ್ರೆಂಡ್ಸು. ಇವಾಗ ಹೋಗ್ತಾ ಇದ್ದಾರೆ. ಇವ್ರನ್ನ ಬಿಟ್ಬಿಟ್ಟು ನಾನು ವೆಜಿಟೇಬಲ್ ತೊಗೊಂಡು ಹಿಂಗೇನೆ ಹೋಗಬೇಕು. ಆ ಚೈನ್ ಹೇಳಿದೆ ಅಲ್ವಾ, ನನಗೆ ಫ್ಲವರ್ ಡಿಸೈನ್ ತುಂಬ ಇಷ್ಟ ಆಗಿತ್ತು. ಅದನ್ನು ಒಂದು ಲಾಸ್ಟ್ ಕ್ಲಿಪ್ಪಿಂಗಲ್ಲಿ ಹಾಕ್ತೀನಿ ನೋಡಿ. ಅದು ತುಂಬ ಇಷ್ಟ ಆಗಿತ್ತು, ಅದು ಎಲ್ಲೂ ಸಿಗ್ತಾ ಇಲ್ಲ ನನಗೆ. ಹಂಗಾಗಿ ವೆಜಿಟೇಬಲ್ ತೊಗೊಂಡು ನಾನು ಹಿಂಗೆ ಹೊರಟೆ. ಈಗ ನಮ್ಮ ಅಜ್ಜಿಗೋಸ್ಕರ ನಾನು ಕಸ್ಟರ್ಡ್ ಫ್ರೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ವಯಸ್ಸಾಗಿರೋರಿಗೆ. ಅಂದರೆ ನಮ್ಮ ಅಜ್ಜಿಗೆ 90 ವರ್ಷ ಇವಾಗ, ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಹಾಗಾಗಿ ಮಾಡಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ನೋಡಿ. ಒಂದು ಅರ್ಧ ಲೀಟ್ರ್ ಹಾಲನ್ನ ನಾನಿಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಲೀಟ್ರ್ ಹಾಲಲ್ಲಿ ಮುಕ್ಕಾಲು ಭಾಗ ಹಾಲನ್ನು ಈ ಪಾತ್ರೆಗೆ ಹಾಕ್ಕೊಂಡು, ಇನ್ನು ಕಾಲು ಭಾಗ ಹಾಲನ್ನು ಇದು ಈ ಥರ ಒಂದು ಬೌಲ್ಗೆ ಹಾಕ್ಕೊಂಡು ಕಸ್ಟರ್ಡ್ ಪೌಡ್ರ್ ಬರುತ್ತಲ್ವ, ಅದನ್ನು ನಾನು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಈ ಪೌಡ್ರನ್ನ ಹಾಲುಗಳೊಳಗಡೆ ಅಂದರೆ ಬಿಸಿ ಆಗ್ತಾರೋ ಹಾಲೊಳಗಡೆ ಹಾಕಿದ್ರೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಹಂಗಾಗಿ ನಾನು ತಣ್ಣಗಿರುವಂಥ ಹಾಲಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ, ವಯಸ್ಸಾಗಿರೋರಿಗೆ, ಅಲ್ಲಿ ಇಲ್ಲದವ್ರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ನಿಮ್ಗೆ ಯಾವ ಫ್ರೂಟ್ ಬೇಕೋ ಆ ಫ್ರೂಟನ್ನು ನೀವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ಈಗ ನಾನು ಒಂದು 3 ಸ್ಪೂನ್ ಇತ್ತು ಅಷ್ಟೇ. ನಾನು ಮುಂಚೆ ಒಂದು ಇದರಲ್ಲಿ ಕಸ್ಟರ್ಡ್ ಪೌಡ್ರಲ್ಲಿ ನಾನು ನಿಮಗೆ ಒಂದ್ಸಲಿ ಐಸ್ ಕ್ರೀಮ್ ಮಾಡಿ ತೋರಿಸಿದ್ದೆ. ಅದು ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ನೋಡಿ. ಇವಾಗ ಅದು ಉಳಿದಿತ್ತಲ್ವ, ನಾನು ಸ್ವಲ್ಪ ಪೌಡ್ರ್ ಒಂದು 3 ಸ್ಪೂನ್ ಅಷ್ಟು ಉಳಿದಿತ್ತು. ಹಾಗಾಗಿ ನಾನು ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲೂ ಗಂಟಿರಬಾರ್ದು. ಇವಾಗ ನಾನು ಇದಕ್ಕೆ ಗೋಡಂಬಿ ಮತ್ತು ಬಾದಾಮು ಮತ್ತು ಖರ್ಜೂರ ಇಷ್ಟನ್ನು ನಾನು ಒಂದು 3 3 ಹಾಕ್ಕೊತಿದ್ದೀನಿ. ಇದು ಖರ್ಜೂರ 3 ಹಾಕಿದ್ದೀನಿ, ಗೋಡಂಬಿ ಒಂದೆರಡು, ಇನ್ನು ಬಾದಾಮಿ ಒಂದು 7ರಿಂದ 8 ಹಾಕ್ಕೊಂಡು ಈ ಥರ ತುಂಬ ನುಣ್ಣಗೇನು ಪೌಡ್ರ್ ಮಾಡ್ಕೊಂಡಿಲ್ಲ ನಾನು, ತರ್ತರಿಯಾಗಿ ಒಂದು ಕಸ್ಟರ್ಡ್ ಫ್ರೂಟಲ್ಲಿ ಇದು ಕೂಡ ತುಂಬ ಎನರ್ಜಿಯಾಗಿ ಇದಾಗುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ, ಶಕ್ತಿ ಕೂಡ ಬರುತ್ತೆ. ಮಕ್ಕಳು ಅಜ್ಜಿ ಎಲ್ಲ ತಿಂತಾರಲ್ವ, ನಮ್ಮ ಅಜ್ಜಿಗೆ 90 ವರ್ಷ, ತುಂಬ ಇಷ್ಟಪಡ್ತಾರೆ. ಗೋಬಿ ತಿಂತಾರೆ, ಪಿಜ್ಜಾ ಬರ್ಗರ್ ಎಲ್ಲ ತಿಂತಾರೆ. ನಾವು ಒಂದು ಚೂರು ಥರ್ಡ್ ಫ್ಲೋರ್ನ ಹತ್ತಿ ಇಳಿತಾರೆ, ಯಾವುದೇ ರೀತಿ ಮಂಡಿ ನೋವಿಲ್ಲ, ಶುಗರ್ ಇಲ್ಲ, BP ಇಲ್ಲ. ನಾವೆಲ್ಲ ಹೇಳ್ತೀವಲ್ವ, ಅಯ್ಯೋ 100 ವರ್ಷ ಬದುಕಿದ್ರು, 90 ವರ್ಷ ಬದುಕಿದ್ರು ಅಂತ. 90 ವರ್ಷ 100 ವರ್ಷ ಬದುಕಿದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆದರೆ ಎಷ್ಟು ವರ್ಷ ಆರೋಗ್ಯವಾಗಿದ್ದರು ಅನ್ನೋದು ಇಂಪಾರ್ಟೆಂಟು ಅಂತ ನನಗನ್ಸುತ್ತೆ. ನೋಡಿ ಇಲ್ಲಿ ಹಾಲು ಕುದೀತಾ ಇದೆ ಅಲ್ವಾ, ಇವಾಗ ನಿಧಾನಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಿರೋವಂಥ ಕಸ್ಟರ್ಡ್ ಮಿಲ್ಕ್ ಇತ್ತಲ್ವಾ, ಅದನ್ನು ಇಲ್ಲಿ ಹಾಕೊಳ್ಳೋಣ. ಹಾಕ್ಕೊಂಡು ಆಮೇಲೆ ನಾನು ಸಕ್ಕರೆ ಹಾಕ್ಕೊಳ್ತೀನಿ. ನೀವು ಮುಂಚೆ ಹಾಲು ಕುದಿಬೇಕಾದ್ರೆ ಬೇಕಾದರೆ ಸಕ್ಕರೆ ಹಾಕ್ಕೊಂಡು ಕುದಿಸ್ಕೊಳ್ಬೋದು. ಈಗ ಚೆನ್ನಾಗಿ ಕೈ ಬಿಡ್ದಿದಂಗೆ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಗಂಟಾಗುತ್ತೆ. ಹಾಗಾಗಿ ನೀವು ಇದು ಗಟ್ಟಿ ಆಯಿತು ತೆಳ್ಳಗಾಯಿತು ಅಂತ ಏನೂ ವರಿ ಮಾಡ್ಕೋಬೇಡಿ. ಇದನ್ನು ತುಂಬ ಒಂದೆರಡು ಅವರ್ ನೀವು ಫ್ರಿಜ್ನಲ್ಲಿ ಇಟ್ಟು ತಿಂದರೆ ತುಂಬಾ ಟೇಸ್ಟಿಯಾಗುತ್ತೆ. ಇದು ಚಿಲ್ಲಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ನೀವು ಹಂಗೇ ಯಾರಾದರೂ ಬರ್ತಾರೆ ಗೆಸ್ಟು ಅಂದರೆ ನೀವು ಬೆಳಗ್ಗೆ ಒಂದು ಬೇಗನೆ ಮಾಡಿಟ್ರೆ ಒಂದೆರಡು ಅವರ್ ಆದಮೇಲೆ ತೆಗೆದು ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಇಷ್ಟ ಆಗುತ್ತೆ ಎಲ್ಲರಿಗೂ. ಈಗ ಸಕ್ಕರೆ ಹಾಕೋತಾ ಇದ್ದೀನಿ. ನಿಮ್ಮ ರುಚಿಗೆ ಎಷ್ಟು ಬೇಕು ಅಂದರೆ ನೋಡಿಕೊಂಡು ನೀವು ಹಾಕ್ಕೊಳ್ಬೋದು. ಬೆಲ್ಲ ಎಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಹಾಲೆಲ್ಲ ಒಡೆದೋದಂಗಾಗುತ್ತೆ. ಸಕ್ಕರೆನ ನೀವು ಆರ್ಗ್ಯಾನಿಕ್ ಬೇಕಾದ್ರೆ ಬಳಸ್ಬೋದು, ವೈಟ್ ಶುಗರ್ ಬೇಕಾದರೂ ನೀವು ಬಳಸ್ಕೊಳ್ಬೋದು. ಸಕ್ಕರೆ ಹೆಚ್ಚು ಕಮ್ಮಿ ನಿಮ್ಗೆ ಎಷ್ಟು ಇಷ್ಟ ಆಗುತ್ತೆ ನೋಡಿಕೊಂಡು ಸಿಹಿ ಅಂಶನ ನೀವು ಸೇರಿಸ್ಕೊಳ್ಳಿ. ಈಗ ನೋಡಿ ಆಗಿದೆ, ಸುತ್ತ ಕುದಿ ಬರ್ತಾ ಇದೆ ಅಲ್ವಾ. ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಒಂದು 2 ಅವರ್ ಆಗಿದೆ. 2 ಅವರ್ ಆದಮೇಲೆ ಈ ಥರ ಆಗಿದೆ ನೋಡಿ, ಎಷ್ಟು ಗಟ್ಟಿಯಾಗಿದೆ ಅಲ್ವಾ. ಇದು ಇಷ್ಟೊಂದು ಗಟ್ಟಿಯಾಗಿದೆ ಅಂತ ವರಿ ಮಾಡ್ಕೋಬೇಡಿ. ಅದಕ್ಕೂ ಒಂದು ಸೊಲ್ಯೂಷನ್ ಇದೆ. ಒಂದು ಮಿಕ್ಸಿ ಜಾರ್ನ ತೊಗೊಂಡು ಒಂದ್ಸಲ ರುಬ್ಕೊಂಡ್ರೆ ಸೂಪರಾಗಿರುವಂಥ ಕಸ್ಟರ್ಡ್ ಮಿಲ್ಕ್ ರೆಡಿ ಆಗುತ್ತೆ ಸ್ನೇಹಿತರೆ. ತುಂಬ ಈಸಿ ಅಲ್ವಾ. ನೋಡಿ ಈ ಥರ ಹಾಕಿ ಎಲ್ಲವನ್ನು ಕೂಡ ಹಾಕ್ಕೊಳ್ಳಿ. ಎಲ್ಲವನ್ನು ಹಾಕ್ಕೊಂಡು ಒಂದ್ಸಲಿ ನೀವು ರುಬ್ಕೊಳ್ಳಿ. ರುಬ್ಕೊಂಡ್ರೆ ರೆಡಿ ಆಯಿತು. ಇವಾಗ ಒಂದು ಮಣ್ಣಿನ ಮಡಕೆನ ತೊಗೊಂಡಿದ್ದೀನಿ. ಇದರಲ್ಲಿ ಹಾಕೋಣ ಅಂತ ಅಂದ್ಬಿಟ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೆ. ನೋಡಿ, ಇಷ್ಟ ಆಯಿತು, ಜಾಸ್ತಿನೇ ಆಯಿತು ಹಾಲು. ಈಗ ನಿಮಗೆ ಇಷ್ಟವಾಗಿರುವಂಥ ಫ್ರೂಟ್ಗಳನ್ನೆಲ್ಲನೂ ಕೂಡ ನೀವು ಕಟ್ ಮಾಡಿ ಹಾಕ್ಕೊಳ್ಬೋದು. ನಾನಿಲ್ಲಿ ದಾಳಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ, 2 ದಾಳಿಂಬೆ ಹಣ್ಣು, 2 ಆ್ಯಪಲ್ ತೊಗೊಂಡಿದ್ದೀನಿ. ಮತ್ತು ಬಾಳೆಹಣ್ಣಿದ್ರೆ ಬಾಳೆಹಣ್ಣು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಬಾಳೆಹಣ್ಣು ಹಾಕಿದ್ರೆ. ನಾನು ಬಾಳೆಹಣ್ಣು ಹಣ್ಣಾಗಿರಲಿಲ್ಲ, ಹಂಗಾಗಿ ನಾನು ಬಾಳೆಹಣ್ಣು ಹಾಕ್ತಾಯಿಲ್ಲ. ಈಗ ನೋಡಿ, ಈ ಥರ ಎಲ್ಲ ಬಿಡಿಸ್ಕೊಂಡಿದ್ದೀನಿ ನೀಟಾಗಿ. ಇದನ್ನು ಕೂಡ ಹಾಕೊಳ್ಳೋಣ. ಮತ್ತು ಕಿವಿ ಫ್ರೂಟ್ ಇರ್ಬೋದು, ಪಪ್ಪಾಯ ಇರ್ಬೋದು, ಯಾವುದಿದೆ ನಿಮ್ಮ ಮನೇಲಿ ಅದನ್ನು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು. ಮಕ್ಕಳು 4 ಗಂಟೆಗೆ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಅವರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಸಖತ್ತಾಗಿರುತ್ತೆ ಇದು. ನೋಡಿ, ಈ ಥರ ಎಲ್ಲನೂ ಕೂಡ ಹಾಕ್ಕೊಳ್ಳಿ. ಜಾಸ್ತಿನೇ ಆಯಿತು ಅನಿಸ್ತು ನನಗೆ, ಇನ್ನೊಂದು ಸ್ವಲ್ಪ ದೊಡ್ಡ ಬೌಲ್ನ ತೊಗೊಳ್ಬೇಕಾಯ್ತು. ನೋಡಿ, ಇವಾಗ ಆ್ಯಪಲ್ನ ಕೂಡ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಕೂಡ ಇದ್ರೊಳಗಡೆ ಹಾಕ್ಕೊಳ್ತೀನಿ. ಮಿಕ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಯಿತು ಅನಿಸ್ತು. ಆಮೇಲೆ ನಾನು ಯಾವ ಪಾತ್ರೆಯಲ್ಲಿ ಹಾಲು ಕಾಯಿಸಿದ್ದೆ ನೋಡಿ, ಅದೇ ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ನಾನಿಲ್ಲಿ ದ್ರಾಕ್ಷಿ, 2 ಥರದ ದ್ರಾಕ್ಷಿ ಇತ್ತು, ಹಾಗಾಗಿ ಅದನ್ನು ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಸೀಡ್ಲೆಸ್ಸು ಸಿಗುತ್ತೆ, ಬೀಜ ಇರೋದು ಸಿಗುತ್ತೆ, ನೋಡಿಕೊಂಡು ತಗೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಈ ಸೀಸನಲ್ಲಿ ಸೀಡ್ಲೆಸ್ ಸಿಗಲ್ಲ, ಹಾಗಾಗಿ ನಾನು ಇದೇ ದ್ರಾಕ್ಷಿನ ತೊಗೊಂಬಂದಿದ್ದೆ. ಸ್ವಲ್ಪ ಈ ಸೀಸನ್ ವೈಸ್ ತಿಂದರೆ ತುಂಬ ಚೆನ್ನಾಗಿರುತ್ತೆ ದ್ರಾಕ್ಷಿ. ಅದರಲ್ಲೂ ಈ ಮಿಲ್ಕ್ ಒಳಗಡೆ ಹಾಕಿ ಡಿಪ್ ಮಾಡ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ತುಂಬಾ ಆಯಿತು ನೋಡಿ, ತುಂಬ ಆಯಿತು. ಈಗ ಲಾಸ್ಟಲ್ಲಿ ನಾನು ಯಾವಾಗ ಹಾಲನ್ನ ಕಾಯಿಸಿದೆ ನೋಡಿ, ಆಗ ನಾನು ಸಬ್ಜಾ ಸೀಡ್ಸ್ನ ನೆನೆ ಹಾಕಿ ಇಟ್ಕೊಂಡಿದ್ದೆ. ಸಬ್ಜಾ ಸೀಡ್ಸು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೇದಂತ ನಿಮ್ಮೆಲ್ಲರಿಗೂ ಗೊತ್ತು. ಸಬ್ಜಾ ಸೀಡ್ಸ್ನ ನೆನೆ ಹಾಕಿ ಇಟ್ಕೊಂಡಿದ್ದೆ, ಹಂಗಾಗಿ ಅದು ಕೂಡ ನೆಂದಿದೆ ಚೆನ್ನಾಗಿ. ಅದನ್ನು ಕೂಡ ಇಲ್ಲಿ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಸೂಪರಾಗಿರೋಂಥ ಕಸ್ಟರ್ಡ್ ಫ್ರೂಟ್ ರೆಡಿ ಆಯಿತು ಸ್ನೇಹಿತರೆ. ಎಷ್ಟು ಈಸಿಯಾಗಿದೆ ಅಲ್ವಾ ನೋಡಿ. ಕಷ್ಟಪಡ್ತಾ ಇದ್ದೀನಿ ಮಿಕ್ಸ್ ಮಾಡೋದಕ್ಕೆ, ಹಂಗೆ ಮಧ್ಯದಲ್ಲಿ ಟೇಸ್ಟ್ ಕೂಡ ನೋಡ್ತಾ ಇದ್ದೀನಿ. ಬೆಳಗ್ಗೆ 6 ಗಂಟೆಗೆ ಇದನ್ನು ರೆಡಿ ಮಾಡಿರೋದಲ್ವಾ, ಬೆಳಗ್ಗೆ 6 ಗಂಟೆಗೆ ನಾನು ಹಾಲನ್ನ ಕಾಯಿಸಿಟ್ಟಿದ್ದು, ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು, ಹಂಗಾಗಿ ನಾನೇ ಟೇಸ್ಟ್ ನೋಡ್ತಾ ಇದ್ದೀನಿ. ಇಲ್ಲಿ ಸಬ್ಜಾ ಸೀಡ್ಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೆಂದು ಈ ಥರ ಆಗಿದೆ. ಇದ್ರ ಒಂದು 9:30 ಅನಿಸುತ್ತೆ ಇದನ್ನು ನಾನು ಮಾಡಬೇಕಾದ್ರೆ. ಮಾಡಿಟ್ರೆ ಸಾಯಂಕಾಲ ಮಕ್ಕಳು ತಿನ್ನೋದಕ್ಕೆ ಆಗುತ್ತೆ. ಮತ್ತು ನಾನು ಅಜ್ಜಿಗೂ ತೊಗೊಂಡೋಗ್ಬೇಕು. ನಮ್ಮ ಅಜ್ಜಿ ಬಗ್ಗೆ ಹೇಳ್ತಾ ಇದ್ದೆ, ನಮ್ಮ ಅಜ್ಜಿ ಕಂಡ್ರೆ ನಂಗೆ ತುಂಬಾ ಇಷ್ಟ. ಹಾಗಾಗಿ ಅವ್ರಿಗೆ ಈ ಥರ ಗೋಬಿ ಇರ್ಬೋದು, ಆಮೇಲೆ ಪಿಜ್ಜಾ, ಬರ್ಗರ್ ಎಲ್ಲ ತಿಂತಾರೆ, ಆರೋಗ್ಯವಾಗಿದ್ದಾರೆ. ನೋಡಿ, ಈ ಥರ ರೆಡಿ ಆಯಿತು. ಈಗ ಇದನ್ನು ಮಿಕ್ಸ್ ಮಾಡಬೇಕಲ್ವಾ ನೀಟಾಗಿ. ನನಗೆ ಯಾಕೋ ಒಂಥರ ಅಜೀಬಾಯ್ತಾಯಿತು, ಇಲ್ಲಿ ಮಿಕ್ಸ್ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತ. ಹಾಗಾಗಿ ತೆಗೆದು ಯಾವ ಪಾತ್ರೆಯಲ್ಲಿ ಹಾಲನ್ನ ಕಾಯಿಸಿದೆ ನೋಡಿ, ಅದಕ್ಕೆ ಹಾಕ್ಕೊಂಡು ನಿಮಗೆ ಮಿಕ್ಸ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಅಷ್ಟೊಂದು ಕಷ್ಟಪಟ್ಟು ಮಿಕ್ಸ್ ಮಾಡೋದು ಏನೂ ಇಲ್ಲ, ಇದರಲ್ಲೇ ಮಿಕ್ಸ್ ಮಾಡಿದ್ರೆ ಆಯಿತು. ಸೂಪರಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಇನ್ನೊಂದು 2 ಸ್ಪೂನಷ್ಟು ಸಬ್ಜಾ ಸೀಡ್ಸು ಕೂಡ ಉಳಿದಿದೆ, ಅದನ್ನು ಕೂಡ ಇದ್ರೊಳಗಡೆನೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರಾಗಿರುವಂಥ ಕಸ್ಟರ್ಡ್ ಫ್ರೂಟ್ ರೆಡಿ ಆಯಿತು. ಎಷ್ಟು ಈಸಿಯಾಗಿದೆ ಅಲ್ವಾ? ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಟೇಸ್ಟು ಕೂಡ ಅಷ್ಟೇ ಅಮೇಝಿಂಗ್ ಆಗಿದೆ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ಯಾರು ಗೆಸ್ಟ್ ಬರ್ತಾರೆ ಅಂದರೂ ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿ, ಅಥವಾ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಏನೂ ಇಲ್ಲ, ಮನೇಲಿ ಯಾವ ಫ್ರೂಟ್ ಇದೆ, ಹಬ್ಬಗಳಲ್ಲಂತೂ ಎಲ್ಲ ಫ್ರೂಟ್ನೂ ನಾವು ತರ್ತೀವಲ್ವ, ಆವಾಗ ಈ ಥರ ಮಾಡಿಕೊಂಡು ತಿನ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತೆ ಮನೇಲಿ. ನೋಡಿ, ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ? ಖಂಡಿತವಾಗ್ಲೂ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ನೋಡಿ, ರೆಡಿ ಆಯಿತು. ಇಷ್ಟೇ. ಇದನ್ನು ಅಜ್ಜಿಗೆ ಮಕ್ಕಳಿಗೆಲ್ಲ ಇಟ್ಬಿಟ್ಟು ಸ್ವಲ್ಪ ಅಜ್ಜಿಗೂ ತೊಗೊಂಡೋಗಿ ಕೊಡಬೇಕು. Thank you for watching. Thank you.